ಸಮಾನಾರ್ಥಕ ಪದಗಳು: ಮುದ್ದು ಪ್ರೀತಿಯ, ನೆಂಟ ಬೀಗ, ಅಂಬರ ಆಕಾಶ, ಶಶಿ ತಿಂಗಳು, ಸಂಗ್ರಾಮ ಯುದ್ಧ, ಕುಶಲ ಕ್ಷೇಮ, ತೇರ್ಗಡೆ ಉತ್ತೀರ್ಣ, ಉಕ್ಕು ಲೋಹ, ಲಜ್ಜೆ ನಾಚಿಕೆ, ಅಣಿಮಾಡು ಸಿದ್ಧ ಮಾಡು, ಕೋಟೆ ದುರ್ಗ, ದೆಸೆ ದಿಕ್ಕು, ಕೃಪೆ ಆಶೀರ್ವಾದ, ಬೈಗು ಸಂಜೆ, ಹೊನ್ನು ಬಂಗಾರ, ಕಿವಿಗೊಡು ಲಕ್ಷ್ಯ ಕೊಡು, ಉಪವಾಸ ನಿರಾಹಾರ, ಉತ್ಸಾಹ ಹುರುಪು, ಪಯಣ ಪ್ರಯಾಣ, ತರುಣ ಯುವಕ, ಕಾಲ ಸಮಯ, ತಾಳ್ಮೆ ಸಹನೆ, ಬಂಗಾರ ಹೊನ್ನು, ನಾತ ವಾಸನೆ, ನಾಥ ಒಡೆಯ, ಭೃಂಗ ಗುಂಗಿಹುಳು, ಚಂದ್ರ ಶಶಿ, ಪನ್ನಗ ಉರಗ, ಸರ್ಪ ಹಾವು, ಸರಲ್ ಬಾಣ, ದಂತಿ ಆನೆ, ಮಲರು ಅರಳು, ಗೇಹ ದೇಹ, ಮದಿಲ್ ಗೋಡೆ, ಗೆಂಟು ದೂರ, ಕರವಾಳ ಖಡ್ಗ, ಒರಗ ಅನ್ನ, ವ್ಯಾಘ್ರ ಹುಲಿ, ತರಕ್ಷು ಹುಲಿ, ಸಾಮಜ ಆನೆ, ಕಲನು ಕೋಪಗೊಳ್ಳು, ಅಬ್ಬೆ ತಾಯಿ, ಹರಣ ಪ್ರಾಣ, ತಳಿರು ಚಿಗುರು, ಶೀತಕರ, ಚಂದ್ರ ಕಾಡು ಅರಣ್ಯ, ಎಸೆ ಹೊಗೆ, ಕಲಿ ಶೂರ, ಕೋಲು ದಂಡ. ಗಂಡ ಪತಿ.